ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲಾ ಘಟಕ ಪದಗ್ರಹಣ ಕಾರ್ಯಕ್ರಮ ಉದ್ಘಾಟನೆ ಸಮಾರಂಭ. ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳಿ ಹುಬ್ಬಳ್ಳಿ ರಾಜ್ಯಾಧ್ಯಕ್ಷರಾದ ಖಾಜಂಬರ್ ನದಾಫ್, ರಾಜ್ಯ ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳಾದ ಅಬ್ದುಲ್ ರಜಾಕ್ ನದಾಫ್ ಇವರ ಆದೇಶ ಮೇರೆಗೆ ನೂತನ ವಿಜಯಪುರ ಜಿಲ್ಲಾಧ್ಯಕ್ಷರಾಗಿ ಲಾಲ್ ಸಾಬ್ ಕುರ್ಬು, ಉಪಾಧ್ಯಕ್ಷರಾಗಿ ಯಾಸಿನ್ ನದಾಫ್ ಹಾಗೂ ಪದಾಧಿಕಾರಿಗಳಿಗೂ ಆಯ್ಕೆ ಮಾಡಲಾಯಿತು ಮತ್ತು ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ದರು.
ವ್ಯಕ್ತಿಗಳಿಗೆ ಏನೈತಲ್ಲ ಆ ಸ್ಥಾನಮಾನ ಕೊಡ್ತಾರೆ. ನಾವು ಈ ಸಂಘ ಮಾಡುವ ಉದ್ದೇಶ ಏನಪ್ಪಾ ಅಂತ ಹೇಳ್ತಾರೆ, ಆಕ್ಚುಲಿ ನಾನು ಪಿಂಜಾರ್ ನದಾಫ್ ಮನ್ಸೂರಿ ಮಹಾಮಂಡಳಿ ರಾಷ್ಟ್ರೀಯ ಸಂಘಟನೆ, ರಾಜ್ಯದಲ್ಲ, ಇಡೀ ದೇಶದಾಗ ಎಲ್ಲ ಮೂಲೆಗಳೊಳಗ ಈ ಸಂಘವನ್ನು ಕೆಲಸ ಮಾಡ್ತಾರೆ.
ವರದಿ ನಜೀರ್ ಚೌರ್ಗಸಿ, D M S news, Vijayapura.
ಅದಕ್ಕಾಗಿ ಇಲ್ಲಿ ಇರುವಂತ ಇನ್ನೂ ಹತ್ತು ಸಂಘ ಹುಡುಗಂದ್ರೂ ಅವ್ರು ಬೇರೆದವರಲ್ಲ, ನಮ್ಮ ಸೋದರರೇ, ಬೇರೆದವರಲ್ಲ. ಅವ ಅವ ಇವ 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 ಅನ್ನೋದು ನಾವು ಎಲ್ಲ ಬಿಡಬೇಕು. ಬಿಟ್ಟಿಗೆ ಏನೈತಲ್ಲ, ನಾವೆಲ್ಲ ಒಂದೇ ತಾಯಿ ಮಕ್ಕಳಂತ. ಆದ್ರೆ ಕೂಡ ಏನೈತಲ್ಲ, ನಾವು ನಮ್ಮ ಸಮಾಜಕ್ಕೆ ಏನಾದ್ರೂ ಒಂದು ರೀಪ್ರೆಸೆಂಟೇಷನ್ ಕೊಡಾಕ ಸಾಧ್ಯ ಅಂತ ಹೇಳ್ಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್, ನಾವು ಎಲ್ಲರೂ ಕೂಡಿ ಏನ್ ಮಾಡ್ಬೇಕಾಗ್ಯದಪ್ಪ ಅಂತ ಹೇಳ್ಕಂದ್ರೆ, ನಾವು ಜಾಗೃತರಾಗಬೇಕು, ನಾವು ಸಂಘಟಕರಾಗಬೇಕು, ನಾವು ಪಿಂಜಾರ್ ಸಂಘಟಕರಾಗಬೇಕು. ವಿವಿಧ ಪ್ರಗತಿಪರ ಸಂಘಟನೆದವ್ರ ಜೊತೆ ಕೂಡಿ ಏನೈತಲ್ಲ, ಅವರ ವಿವಿಧ ಪ್ರಗತಿಪರ ಹೋರಾಟಗಳಾಗ್ತಿರ್ತಲ್ಲ, ಈ ಸಂಘಟನೆ ಅಂದ್ರೆ ಅವ್ರು ಬೆಂಬಲ ಒದಗಿಸ್ಬೇಕು. ನಾಳೆ ಏನಾದ್ರು ನಮ್ಮ ಸಮಾಜಕ್ಕಿದ್ರು ಅವರು ಕೂಡ ನಮ್ಗೆ ಬೆಂಬಲ ಕೊಡ್ತಾರೆ. ಈ ವಿಚಾರವಾಗಿ ನಾನಪ್ಪ ಅಂತ ಹೇಳ್ಕಂತಂದ್ರೆ, ಇಲ್ಲಿ ನಾನು ಇರುವಂತ ಎಲ್ಲ ಯುವಕರಿಗೆ ನಾನು ಏನ್ ಹೇಳಪ್ಪ ಅಂತಂದ್ರ, ಪಿಂಜಾರ್ ಸಮಾಜಕ್ಕೆ ಗುರು ಫೋಟೋಗಳು.
ಇಂದಿನ ಇಂದಿನಿಂದ ಹೊಸ ಹೊಸ ಅಧ್ಯಾಯ ಪ್ರಾರಂಭ.